ಕನಸು ಚಾರಿಟೇಬಲ್ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ karkala ಇದರ ಸೇವಾ ಚಟುವಟಿಕೆಯ ಭಾಗವಾಗಿ karkalaದ ಅರುಣೋದಯ ವಿಶೇಷ ಶಾಲೆಗೆ ಟ್ರಸ್ಟ್ ಅಧ್ಯಕ್ಷ ಪವನ್ ಪೆರ್ಮುಂಡ ಹಾಗೂ ಮೋಕ್ಷಾರವರು ಇತ್ತೀಚೆಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಸವಿ ನೆನಪಿನಲ್ಲಿ ಆಹಾರ ಸಾಮಗ್ರಿ, ಹಣ್ಣು ಹಂಪಲು ವಿತರಿಸಿದರು. ಟ್ರಸ್ಟ್ ಕಾರ್ಯದರ್ಶಿ ಪತ್ರಕರ್ತ ಬಾಲಕೃಷ್ಣ ಭೀಮಗುಳಿ, ಟ್ರಸ್ಟ್ ಕೋಶಾಧಿಕಾರಿ ದಿನೇಶ್ ಆಚಾರ್ಯ ಹಾಗೂ ಸೇವಾ ಸಂಸ್ಥೆಯ ಟ್ರಸ್ಟಿಗಳಾದ ಅಕ್ಷತ್ ಪ್ರತಾಪ್ ಮಾಬಿಯನ್ ಹಾಗೂ ಅರುಣೋದಯ ಶಾಲೆಯ ಶಿಕ್ಷಕ ವೃಂದ ಮತ್ತು ಮಕ್ಕಳು ಉಪಸ್ಥಿತರಿದ್ದರು.
ಹಣ್ಣು ಹಂಪಲು ಮತ್ತು ದಿನಸಿಗಳನ್ನು ಕೊಟ್ಟಿರ್ತಾರೆ. ಅವರು ಕೊಟ್ಟಿರುವಂಥ ಒಂದು ಕಿರುಕಾಣಿಕೆ ನಮ್ಮ ಶಾಲೆಯಿಂದ ನಾವು ತುಂಬ ಹೃದಯದ ಆಭಾರಿಯಾಗಿದ್ದೇವೆ. ಅವರಿಗೂ ಮತ್ತು ಅವರು ಸರ್ವ ಸದಸ್ಯರಿಗೂ ದೇವರು ಅವರ ಕುಟುಂಬರಿಗೂ ಸರ್ವ ಮತ್ತು ಆರೋಗ್ಯ ಆಯುಷ್ಯ ಕೊಡಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಆ ಕೊಟ್ಟದ್ದು ನಿಮಗೆ ತಿಂದು ನೀವು ತೇಗುವಷ್ಟು ನಿಮಗೆ ಕೊಟ್ಟಿದ್ದಾರೆ. ಸೊ ದೇವರು ಅವರಿಗೆ ಯಾವಾಗಲೂ ಆಶೀರ್ವಾದವನ್ನು ಕೊಡಲಿ ಮಾತ್ರ ಅಲ್ಲ, ಅವರ ಸಂಸ್ಥೆಯನ್ನು, ಅವರ ಕುಟುಂಬವನ್ನು, ಅವರ ಹೆಂಡತಿ ಮಕ್ಕಳನ್ನು ಎಲ್ಲರನ್ನೂ ದೇವರು ಒಳ್ಳೆ ಮಾಡಿ ಆಶೀರ್ವಾದ ಸದಾಕಾಲ ಅವರನ್ನು ಬಾಳುವಂತೆ ದೇವರು ಅವರಿಗೆ ಆಶೀರ್ವಾದ ಕೊಡಲಿ ಎಂದು ನಾನು ಪರಮಾತ್ಮನೊಡನೆ ಪ್ರಾರ್ಥಿಸುತ್ತೇನೆ.
ಸಾಮಾನ್ಯವಾಗಿ ನಾವು ಈ ಹಿಂದೆ ಮಾಡಿಕೊಂಡು ಬಂದಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಹೀಗೆ ವಿಶೇಷವಾಗಿ ಯಾರು ಚೇತನ ಮಕ್ಕಳಿದ್ದಾರೆ ಅವರ ಜೊತೆ ನಾವು ಇರಬೇಕು, ಅವರ ಒಂದು ನೋವಿನಲ್ಲಿ ನಮ್ಮದು ಒಂದು ಸಣ್ಣ ಪಾಲಿರಬೇಕು ಎನ್ನುವಂಥ ಒಂದು ಧ್ಯೇಯೋದ್ದೇಶ ಕೊಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಬರತಕ್ಕಂಥದ್ದು. ಈ ಹಿಂದೆ ವಿಜಯದಶಮಿ ಸಾರಿ ನಾವು ಬೇರೆ ಬೇರೆ ಕಡೆ ಕೂಡ ಇದೇ ರೀತಿ ವಿಶೇಷ ಶಾಲೆಗಳಿಗೆ ನಾವು ನೆರವನ್ನು ಕೊಟ್ಟಿದ್ದೇವೆ. ಬಹುಶಃ ಈ ಬಾರಿ ನಮಗೆ ಒಂದು ಸ್ವಲ್ಪ ವಿಶೇಷತೆ ಏನು ಅಂತ ಹೇಳಿದರೆ, ನಮ್ಮ ಸಂಘದ ಅಧ್ಯಕ್ಷರಾಗಿರುವ ಪವನ್ರವರು ಇತ್ತೀಚೆಗೆ ಅವರೊಂದು ವಿವಾಹವಾದರು. ಹಾಗಾಗಿ ಆ ವಿವಾಹದ ಒಂದು ನೆನಪಿನಲ್ಲಿ ಒಂದು ಏನಾದರೂ ಬಡ ಮಕ್ಕಳಿಗೆ ಅಂದರೆ ಅಶಕ್ತರಿಗೆ ಏನಾದ್ರು ಕೊಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ನಮಗೆ ಪ್ರತಾಪ್ರವರು ಸಲಹೆ ಕೊಟ್ಟದ್ದು ಅರುಣೋದಯ ಶಾಲೆಯನ್ನು ಚಾಯ್ಸ್ ಮಾಡಿದರು. ಆ ಮೂಲಕವಾಗಿ ಬಹುಶಃ ನಾವು ಇವತ್ತು ಕೊಡ್ತಕ್ಕಂಥ ಈ ಏನಿದೆ ಅದು ಇವತ್ತು ಮೇಡಮ್ ಹೇಳಿದಾಗೆ ತುಂಬಿ ತುಳುಕುವಷ್ಟು ಏನಿಲ್ಲ, ಆದರೆ ನಮ್ಮ ಒಂದು ಆತ್ಮತೃಪ್ತಿಗೆ ಒಂದು ಸಣ್ಣ ಕಿರು ಕಾಣಿಕೆ ಅಷ್ಟೇ. ಇಷ್ಟು ಮಕ್ಕಳನ್ನು ಅವರಿಗೆ ಕೊಡುವಂಥದ್ದು ತಿಳಿದ್ರೆ ಅಷ್ಟು ದೊಡ್ಡ ಕೊಡುವುದಂದ್ರೆ ಸಣ್ಣ ವಿಷಯ ಅಲ್ಲ, ಅದು ಯಾರಿಂದ ಸಾಧ್ಯವೂ ಇಲ್ಲ. ಆದರೆ ಅವರ ಸೇವೆಯನ್ನು ಮಾಡ್ತಕ್ಕಂಥ ಅವರಿಗೆ ಒಂದು ಹೊತ್ತಿನ ಒಂದು ಹೊಟ್ಟೆಯನ್ನು ತಣಿಸುವಂಥ ಒಂದು ಕಾರ್ಯ ನಮ್ಮ ಟ್ರಸ್ಟ್ ಮೂಲಕ ಆಗಿದೆ. ಬಹುಶಃ ಇದೊಂದು ಸ್ಫೂರ್ತಿಯಾಗಲಿ, ಇನ್ನಷ್ಟು ಬೇರೆ ಬೇರೆ ಸಂಘಟನೆಗಳು ಕೂಡ ಇಂಥ ಬಡ ಮಕ್ಕಳಿಗೆ ಪಾಪ ಅವರನ್ನು ನೀವು ನೋಡ್ಕೊಳ್ಳುವಂಥ ಒಂದು ಸ್ಥಿತಿ ಅದನ್ನೆಲ್ಲ ಗಮನಿಸಿದರೆ ನಾವು ಬಹುಶಃ ನಮ್ಮ ಹೃದಯದಲ್ಲಿ ಇಷ್ಟು ಕೊಟ್ಟದ್ದು ಸಾಲಲ್ಲ ಅನ್ನುವಂಥ ಒಂದು ಇದು ಮಾತು ಬರ್ತದೆ. ಹಾಗಾಗಿ ಮಕ್ಕಳು ಅವರ ಆರೋಗ್ಯ ಬರೀ ಆಹಾರದೊಂದಿಗೆ ಆರೋಗ್ಯ ಕೂಡ ಚೆನ್ನಾಗಿ ಆಗಬೇಕು ಮತ್ತು ಒಟ್ಟು ಶಾಲೆಯ ವಾತಾವರಣ ಚೆನ್ನಾಗಿ ಆಗಬೇಕು, ಮತ್ತಷ್ಟು ಇಲ್ಲಿಗೆ ಮಕ್ಕಳು ಬರದ ರೀತಿಯಲ್ಲಿ ಆಗಬೇಕು. ಅಂದರೆ ಬೇರೆ ಉದ್ದೇಶದಿಂದ ಹೇಳ್ತಾ ಇಲ್ಲ, ಎಲ್ಲರೂ ಆರೋಗ್ಯವಂತರಾಗಿರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ನಮ್ಮ ಈ ಕನಸು ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ ಹಾರೈಸ್ತೇವೆ. ಮತ್ತು ಮುಂದೆ ಕೂಡ ನಮ್ಮ ಚಾರಿಟೇಬಲ್ ಟ್ರಸ್ಟ್ ನಿಮ್ಮ ಜೊತೆ ಖಂಡಿತವಾಗಿ ಸರ್ವ ರೀತಿಯಲ್ಲಿ ಇರ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈ ಒಂದು ವಿಶೇಷ ನಮ್ಮ ಈ ಒಂದು ಕೊಡುಗೆಯನ್ನು ಸ್ವೀಕರಿಸಿದಂತಹ ಸಂಸ್ಥೆಗೆ ನಾವು ತುಂಬ ಆಭಾರಿಗಳಾಗಿದ್ದೇವೆ. ಮತ್ತು ಈ ಒಂದು ಸಂಸ್ಥೆಯ ಸದ್ಯಕ್ಕೆ ನಮಗೆ ಕಾರಣಕರ್ತರಾದ ಪ್ರತಾಪ್ರನ್ನು ನಾವು ಸ್ಮರಿಸ್ಕೊಳ್ತೇವೆ. ಹಾಗೆ ಒಟ್ಟು ನಮ್ಮ ಎಲ್ಲರ ಒಂದು ಮನಸ್ಸು ಇಲ್ಲಿ ನಮ್ಮನ್ನು ಇವತ್ತು ಒಂದುಗೂಡಿಸಿದೆ. ಮುಂದೆ ಎಲ್ಲ ಒಳ್ಳೆಯ ಒಂದು ಉದ್ದೇಶದಿಂದ ನಮ್ಮ ಚಟುವಟಿಕೆಗಳು ಆಗಬೇಕು ಮತ್ತು ಈ ಮಕ್ಕಳ ಅಭಿವೃದ್ಧಿ ದೃಷ್ಟಿಯಲ್ಲೂ ಕೂಡ ಉತ್ತಮ ರೀತಿಯಲ್ಲಿ ಸಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂಸ್ಥೆಗೆ ನಾನು ತುಂಬ ಪ್ರೀತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.